Good morning. ಇವತ್ತಿನ ವ್ಲಾಗ್ ಅನ್ನ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಇವತ್ತ ನಮ್ದು ವೆಡ್ಡಿಂಗ್ ಆನಿವರ್ಸರಿ ಐತಿ. ಸೊ ಹಂಗಾಗಿ ಕಾಲೇಜ್ ಬಂದೆ ನಾನು.
<laughs>
ಯಾಕಪ್ಪ ಅಂತ ಸುಟ್ಟಿ ಇಲ್ಲ ನಮ್ದು. ಇವತ್ತು ಹಾಫ್ ಡೇ ಐತಿ. ಸೊ ಇಲ್ಲ ಇಲ್ಲ, ಹಾಫ್ ಡೇನ ಇಲ್ಲ, ಅಂದ್ರೆ ಸೀನಿಯರ್ಸ್ ಇದ್ದ ಫೇರ್ವೆಲ್ ಐತಿ.
ಹಾ, ಹಾಫ್ ಡೇ ಮಾಡಿ ಏನ? ಓಕೆ.
ಚಲೋ ಆತವ ಫೇರ್ವೆಲ್ ಅಂತ ಇದು ಮಾಡಿನ.
ಹಾ
ಮತ್ತೆ ಅಟೆಂಡೆನ್ಸ್ ಕಡಿಮೆ ಗಿಡಿಮೆ ಅಂತ ಹೇಳಿ ಕಾಲೇಜ್ ಹೊಂಟೇನಿ. ಹೆಂಗೋ ಹಾಫ್ ಡೇ ಐತೆ ಅಂತ ಹೇಳಿ ಸಂಜೆ ಮೀಟ್ ಅಲ್ಲೇ ಮಾಡ್ತೇವಿ.
ಹಾ ಸೊ ನೋಡ್ರಿ, ಹಂಗಿತ್ತಂದ್ರೆ ಈ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನೇನೆಲ್ಲ ಮಾಡ್ಯಾವ ಅಂತ ಹೇಳಿ ತೋರಿಸ್ತೇನೆ. ಅದಾದ್ಮೇಲೆ ಇಂಟ್ರೋ ಬರ್ತೈತಿ.
Yes, hi.
<laughs> ಚಲೋ ಚಲೋ.
Hi, welcome back to my YouTube channel Belagavi Chitte.
ನೋಡ್ರಿ, ನೇಲ್ ಪಾಲಿಶ್ ಹಚ್ಕೋತ ಕೂತಾರ ನಮ್ಮ ಸ್ಪರ್ಶ ಮತ್ತು ಸಂಸ್ಕೃತಿ. ಇನ್ನ ಮಕ್ಕೊಂಡಾರ. ನಮ್ಮ ಸ್ಪರ್ಶ ನೋಡ್ಬೇಕೇನು ನೇಲ್ ಪಾಲಿಶ್ ಹಚ್ಚೋದು ನೀವು.
ಹ್ಮ್ ಅಯ್ಯೋ ಅಪ್ಪ, ನನಗಚ್ಚ.
ಅಪ್ಪ ನಂಗೂ ಹಚ್ಚು, ಅಮ್ಮಗಟ್ಟ ಹಚ್ಚಿದಿ ಅಂತ ಹೇಳಿ ನಿಂದಿರ್ತಾಳ. ನೋಡ್ರಿ, ಈಗ ಟೈಮ್ ನೋಡಿದ್ರ ಪೌನೆ ಎಂಟಾಗೈತಿ. ನಮ್ಮ ಸ್ಪರ್ಶ ನೆಬಿಸಿ ಆಕೆಗೆ ರೆಡಿ ಮಾಡ್ತೇನೆ, ಆಮೇಲೆ ಸಿಗ್ತೇನಂತ ನಿಮ್ಗೆ. ನೋಡ್ರಿ, ಇದ ನಮ್ಮ ಕಾಲೇಜ. ನಡ್ರಿ ಒಳಗೆ ಹೋಗೋಣ. ಎಷ್ಟು ಬಾರಿ ಕಾಣಿಸ್ತೈತ.
ಸೊ ಆಲ್ ರೈಟ್ ನೋಡ್ರಿ, ನಮ್ಮ ಶ್ವೇತಾ ಅವರು ಭಾಳ ದಿವಸ ಆತ್ ಹೇಳಾಕತ್ ನನಗೆ, ಗಡ್ಡ ತಗಸು, ಕಟಿಂಗ್ ಮಾಡಿಸು, ಹುಚ್ಚರಂಗೆ ಕಾಣಕತಿ ಅಂತ ಅನ್ನತ್ತಿದ್ಲು. ಸೊ ಇವತ್ತು ಟೈಮ್ ತೆಗೆದು ಬಂದೇನೆ ನಾನು ಆಕೆಗೆ ಆ್ಯನಿವರ್ಸರಿ ಸರ್ಪ್ರೈಸ್ ಕೊಡ್ಬೇಕಂತೇಳಿ. ಹೆಂಗೆ ಕಾಣಿಸ್ತೈತೆ ನೋಡೋಣ ಅಂತ. So this is before look, ಆಮೇಲೆ ನಿಮ್ಗೆ ಆಫ್ಟರ್ ಲುಕ್ ತೋರಿಸ್ತೀನಿ. ಸೊ ಫೈನಲಿ ಹೇರ್ ಕಟ್ ಮತ್ತು ಬಿಯರ್ಡ್ ಶೇಪ್ ಮಾಡಿಸಿದೆ. ಹೆಂಗೆ ಕಾಣಿಸತೈತೆ ಅನ್ನೋದನ್ನ ಕಮೆಂಟ್ ಮಾಡ್ರಿ. ಈಗ ಹೇರ್ ವಾಶ್ ಆಕೈತಿ, ಹೇರ್ ವಾಶ್ ಆದ್ಮೇಲೆ ಮತ್ತೆ ಭೇಟಿ ಆಕೇನಂತ ನಿಮಗೆ. ಆಲ್ ರೈಟ್ ನೋಡ್ರಿ, ಫೈನಲಿ ನಾನು ಹೇರ್ ಸ್ಟೈಲ ಮತ್ತು ನನ್ನ ಬಿಯರ್ಡ್ ಸ್ಟೈಲ ಹಿಂಗಾಗೈತಿ, ಹೆಂಗೆ ಅನ್ಸತೈತೆ ಅನ್ನೋದನ್ನ ಕಮೆಂಟ್ ಮಾಡ್ರಿಪ್ಪ. ಇದಕ್ಕೇನೋ ಸ್ಪ್ರೇ ಹಚ್ಚಿದ್ರ ಅವ್ರೆ, ಅದಕ್ಕೆ ಈ ನಮ್ನಿ ಗಟ್ಟಿಗೆ ಬಿರುಸು ಬಿರುಸತ್ತಾವು. ನಾ ಜಲ್ ಹಚ್ತೇನೆ ದಿವಸ. ಸೊ ಹೆಂಗಾಗೈತೆ ಅನ್ನೋದನ್ನ ಕಮೆಂಟ್ ಮಾಡ್ರಿ, ನಂಗರೆ ಭಾಳ ಇಷ್ಟ ಆಯ್ತು. ಚಲೋ, let's go to ಮನಿ ಕಡೆ. ಸೊ ಆಲ್ ರೈಟ್ ನೋಡ್ರಿ, ಈಗ ಕಟಿಂಗ್ ಗಿಟಿಂಗ್ ಮಾಡಿಸ್ಕೊಂಡ್ ಮನಿಗ್ ಬಂದ್ ಜಾಕ ಮಾಡಿ ಮತ್ತ ವಾಪಸ್ ಅದ ಹಂಗೆ ಹಾಕೊಂಡೆ ನಾನು. ಆ ಕೂದ್ಲೇನ್ ಬಿದ್ದಿದ್ದಿಲ್ಲ ಅಂದ್ಕೂಡ್ಲೆ. ಸೊ ಇವಾಗ ನಮ್ ಶ್ವೇತಾ ಅವರನ್ನ ಕರ್ಯಾಕ್ ಹೊಂಟೆ ನಾನು. ಟೈಮ್ ಒಂದ್ ಗಂಟೆ ಆಗೈತಿ. ನೋಡೋಣ ಬರ್ರಿ ಅವ್ರ ಎಕ್ಸ್ಪ್ರೆಷನ್ ಹೆಂಗಿರ್ತೈತೆ ಅಂತೇಳಿ. ಫಸ್ಟ್ ಲುಕ್ ನೋಡಿದ ಕೂಡಲೇ ಎಕ್ಸ್ಪ್ರೆಷನ್ ಹೆಂಗ್ ಕೊಡ್ತಾರ, ಕ್ಯಾಮ್ರಾ ಹಿಡಿದ ಕೂಡಲೇ ಗುರ್ತಾಕೈತೆ ಆಕಿಗೆ ಏನೋ ಚೇಂಜ್ ಐತೆ ಅಂತೇಳಿ. ಬಟ್ ಆದ್ರೂ ಆ, ನೋಡೋಣ ಬರ್ರಿ ಏನಂತಾಳ ಅಂತೇಳಿ ನಮ್ ಶ್ವೇತಮ್ಮ. ಸೊ ಆಲ್ ರೈಟ್, ಬಂದೆ ನನ್ ಕಾಲೇಜ್ ಸಮೀಪ. ಎಲ್ಲೂ ಅಂತೂ ಕಾಣಿಸುವಲ್ರ ನನಗೀಗ ಅವ್ರ. ಇವತ್ತ ವೈಟ್ ಕಲರ್ ಡ್ರೆಸ್ ಹಾಕೊಂಡು ಹೋಗ್ಯಾಳ, ನೆನಪೈತ್ ನಂಗ. ಮುಂಜಾನೆ ಬಿಡಾಕ್ ಬಂದಿದ್ದೆ ನಾನು. ಎಲ್ಲದಾಳ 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 ಅಂತ ಹುಡುಕ್ಯಾಡಕತ್ತ ನಿಂತಾಳ್ರಿ. ಅಲ್ಲಿ ನಿಂತಾಳ, ಅಲ್ಲಿ ನಿಂತಾಳ, ಅಲ್ಲಿ ನಿಂತಾಳ. ಎಸ್, ಅಲ್ಲಿ ನಿಂತಾಳ್ರಿ. ಆಕಿ ಫ್ರೆಂಡ್ಸ್ ಜೊತೆ ನಿಂತಾಳ. Thank you, thank you, thank you.
ಗಾಡಿ ಸೈಡ್ ಬರ್ರಿ, ಸೈಡ್ ಬರ್ರಿ, ಸೈಡ್ ಬರ್ರಿ.
ಏನ್ ಶ್ವೇತು, ಹೋಗೋಣ?
ನಡ್ರಿ. ಏನ್ ಮಾಡಿರಿ ಈಗ?
ಏನ್ ಮಾಡಿಲ್ಲವ, ಏನ್ ಮಾಡ್ಬೇಕು ಹೇಳ?
ಹಾ, ಅಲ್ಲ, ಏನ್ ಇಷ್ಟೊತ್ತನ ಏನ್ ಮಾಡಿದ್ರ ಅಂದೆ.
ಪಾರ್ಟಿ ಬರ್ಲ ಮನೆಗೆ ಸಂಜೆಗೆ?
ಏನ್ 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 ಪಾರ್ಟಿ ನೋಡ್ರಿ, ಇಲ್ಲಿ ಭೂಮಿಕಾ ನಿಂತಾಳ ವೇಟ್ ಮಾಡ್ಕೋತ
ಹೊಸ ಗಾಡಿ ಪಾರ್ಟಿ.
ಪಾರ್ಟಿಗ. Happy wedding anniversary.
Thank you.
ಹೊಸ ಗಾಡಿ ಕಂಗ್ರಾಚುಲೇಷನ್.
ಹೊಸ ಗಾಡಿ ಕಂಗ್ರಾಚುಲೇಷನ್ಸ್ ಹೇಳಕ್ ಹೋಗಿ ಹಂಗಾತ.
ಹಾಯ್, ಈಕಿ ನನ್ನ ಫ್ರೆಂಡ್ ಭೂಮಿಕಾ.
ಏ ಪಾರ್ಟಿ ಹೋಗಿ ಕೊಡ್ಸಾಕಿ ಪಾರ್ಟಿ. ನಾನೇನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ನಮ್ ಶ್ವೇತಾ ಅವ್ರ ಕಡೆಯಿಂದ, ಬಟ್ ನಮ್ ಶ್ವೇತಾ ಅವ್ರ ರಿಯಾಕ್ಷನ್ ಝೀರೋ ಇತ್ತ.
ಈಗ ನೋಡಿಲ್ಲ ನಾನು, ಕರೆನ ಸೀರಿಯಸ್ಲಿ ನೋಡಿಲ್ಲ. ನಾ ಏನೋ ಚೇಂಜ್ ಅನ್ಸಾತೈತಿ ಅಂತ ಅನ್ಸಿತ್ತ, ಬಟ್
ಹ್ಮ್ ಬಟ್
ಇದನ್ನ ಕಡಿಮೆ ಮಾಡಿರ ಅಂತ ಗೊತ್ತಿಲ್ಲ.
ಏನ ಹ್ಮ್ ಹೇಳತ್ತಿದ್ದಲ್ಲ ನಂಗೆ ಹೆಂಗ್ ಬೇಕ್ ಹಂಗಿರು, ನನಗೆ ಹೆಂಗ್ ಬೇಕ್ ಹಂಗಿರು ಅಂತೇಳಿ.
ದಾಡಿ, ಹೇರ್ ಸ್ಟೈಲ್. ಹ್ಮ್ ಇಲ್ಲ, ಕರೆನ್ ಈಗ ಅಬ್ಸರ್ವ್ ಮಾಡಿದೆ ನಾನು.
ಹೆಂಗೈತಿ? Thank you. ಕರ್ಕೊಂಬರೋರು ಚಿನ್ನಿಮನ್ ತಿನ್ನತ್ತೀರಿ? ಯಾರ್ ಕತ್ರ?
ತಿಂದ್ವಿ
ಸಿಂಧ್ವಿ ಹೆಸರು ಹೆಂಗ ಭಾರಿ ಐತ್ಲ, ಡಿಫ್ರೆಂಟ್ ಆಗಿ ಸಿಂಧ್ವಿ.
ತಿಂದ್ವಿ
ಹತ್ರ ಹತ್ರ ಹೋಗೋಣ.
ಹಿಂದ್ವಿ
ಹಿಂದ್ವಿ ಅದ ಸಿಂಧ್ವಿ ಅಂತ. ಏನ್ ಶ್ವೇತು ನೀನ್?
ನೋಡ್ರಿ, ಹೋಗೋಣ.
ಹಾ ಟೈಮ್ ನೋಡ್ರಿ, ಬರೋಬ್ಬರಿ ಮೂರ್ ಗಂಟೆ ಆಗ್ ಬಂದೈತಿ. ನಮ್ ಶ್ವೇತಾ ಅವರು ಕಸಬರಿಗೆ ತಗೊಂಡು ಓಡಾಡಕತ್ತಾರ. ಏನ್ ಮಾಡತ್ತೀರಿ ಶ್ವೇತಾ?
ಕಸ
ಇಷ್ಟೊತ್ತನ ಏನ್ ಮಾಡಿದ್ರಿ ಕೆಳಗ್ ಬಂದೆ?
ಹೂರ್ಣ ಮಿಕ್ಸರ್ಗೆ ಹಾಕಿದ್ನಿ, ಬಟಾಟೆ ಪಲ್ಯ ಮಾಡಿದ್ನಿ.
ಹೂರ್ಣ ಮಿಕ್ಸರ್ಗೆ ಹಾಕಿದೇವ ಏನ?
ಅಲ್ಲ, ಬ್ಯಾಳಿ ಮಿಕ್ಸರ್ಗೆ ಹಾಕಿನಿ, ಹೂರ್ಣ ಮಾಡಿದ್ನಿ,
ಹ್ಮ್ ಬ್ಯಾಳಿ ಮಿಕ್ಸರ್ಗೆ ಹಾಕಿ ಹೂರ್ಣ ಮಾಡಿದೆ.
ಹಿಟ್ಟು ನಾದಿಟ್ಟೆ, ಬಟಾಟೆ ಪಲ್ಯ ಮಾಡಿದ್ದೆ.
ಹಿಟ್ ಇದು ಹಿಟ್ಟು ಎದ್ರದದ?
ಹೂರ್ಣದ್ದು
ಹೋಳಿಗೆ ಹಿಟ್ಟು ಮಾಡಿಟ್ಟಾಳ. ಆಮೇಲೆ ಬಟಾಟಿ ಎಲ್ಲೈತಿ?
ಹಿಟ್ಟು ಕೆಳಗೈತೆ ನೋಡ್ರಿ.
ಓಕೆ, ಬಟಾಟಿ ಪಲ್ಯ ಮಾಡಿಟ್ಟಾಳ. ಒಟ್ಟು ಇಷ್ಟೆಲ್ಲ ಅಡ್ಗೆ ಮಾಡಿದಿ.
ಆಮೇಲೆ ಮತ್ತೇನು, ಸಾಂಬಾರು ಮಸಾಲೆ
ಸಾಂಬಾರು ನೀನ ಮಾಡಿದಿ?
ಮಾಡಿಲ್ಲ,
ಹ್ಮ್
ಹ್ಮ್
ಮಮ್ಮಿ ಮಾಡ್ತಾರೆ, ಕಟ್ಟಿಂಗ್ ಸಾರು.
ಒಟ್ಟು ಅಡ್ಗೆ ಮಾಡಕ್ ಕಲ್ತಾ ಬಿಡುವ ನಿನ್ ಸಸಿ. ಉಪವಾಸ ಏನ್ ಕೊಲ್ಲಂಗಿಲ್ಲ ನನ್ನ.
ಮಾಡ್ತಾಳ, ಬರ್ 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 ಮಾಡ್ತಾಳ, ಗರ ಗರ ಗರ.
ಹ್ಮ್ ಗರ ಗರ ಮಾಡಿ ಡನಲ್ ಬನಲ್.
ಅಲ್ಲ ಅಲ್ಲ, ಮಿಕ್ಸರ್ ಮೊದ್ಲ ವೈ ಅನ್ನಕತ್ತಿ, ಜೋರಿಟ್ಟು ವೈ ವೈ ವೈ.
ಹ್ಮ್ ಹೊಸ ಮಿಕ್ಸರ್ ವೈ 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 ಅನಿಸ್ಬಿಟ್ಲ.
ಚಮಚಲೆ ತಿರ್ಗಿಸ್ಬೇಕಿಲ್ಲ, ತಿರ್ಗಿಸ್ಕೋತ ಮಾಡ್ಬೇಕು ಅದನ್ನ.
ಹ್ಮ್
ಏನಿಲ್ಲ, ಜೋರಿಟ್ಟು ಜೋರಿಟ್ಟು ವೈ ವೈ ಅನ್ಸಿದ್ ನೋಡದನ್ನ.
ಹ್ಮ್ ವೈ ಕೊಯ್ಗುಡಿಸಿದೇನ್ಲೆ ಮಿಕ್ಸರ್ನೆ?
ಹ್ಮ್ ಸಣ್ಣ ಹಾಕ್ಲ.
ನೀನ ನೀನ ನೀನ
ಅಪ್ಪಾಜಿ ನಾಯಿ ಕಾಣತ್ತಿನಾರಿಲ್ಲೇ.
Wow, so beautiful doll doll ಗತೆ ಕಾಣತ್ತಪ್ಪಿ, ಬಾರ್ಬಿ ಗರ್ಲ್.
ಅಪ್ಪ ನಾನು
ಅಪ್ಪ ನೀನು ಚಂದ ಕಾಣಕತ್ತಿ. ನಿನಗಿನ್ನ ಬಾರ್ಬಿ ಗರ್ಲ್ ಗತೆ ಕೂದ್ಲ ಇಲ್ಲಲ್ಲ, ಕೂದ್ಲ ಬಂದ್ಮೇಲೆ ನೀನು ಚಂದ ಕಾಣ್ತೀಯಪ್ಪ. ಈಗ ಅದೇ ಚಂದ ಇಲ್ಲ ಅಂತಿಲ್ಲ.
Thank you ಅಪ್ಪ. ಕಣ್ ನೋಡಿ ಕನ್ನ ಬರೀಗ ಕೆಳಗೆ ಹೋಗುನು, ಪೂಜೆದ ತಯಾರಿ ಹೆಂಗ್ ಮಾಡ್ಯಾವ ಅಂತ ತೋರಿಸ್ತೇನೆ ನಿಮ್ಗೆ.
ನಡ್ರಿ.
ಆಯಪ್ಪ.
ಹಲೋ ಬಂಗಾರಿ, ಶ್ವೇತಾ ಹೆಂಗ್ ರೆಡಿ ಆಗೈತಿ ತೋರಿಸ್ತೇನೆ ಅಂತಂದ್ರಿ ಪೂಜಾ.
ಹಾ ರೀ, ನೋಡ್ರಿ ಇಲ್ಲಿ.
ಓ ಆಲ್ ರೈಟ್, ನೋಡ್ರಿ ಎಷ್ಟ್ ಮಸ್ತ್ ರೆಡಿ ಆಗೈತಿ. ಇಲ್ಲಿ ಒಳಗ ಶ್ರೀ ಸತ್ಯನಾರಾಯಣ ಫೋಟೋ ಹಾಕೇವಿ ನಾವು, ಅದ್ರ ಮೇಲೆ ಲೈಟ್ ಬಿಟ್ಟೇವಿ.
ಅಪ್ಪಾಜಿ ನೋಡಿಲ್ಲ.
ಆಮೇಲೆ ಇಲ್ಲಿ ಹಿಂದ ಲೈಟ್ ಹಾಕೇವಿ. ಓಪ ಆ ಸಮ ಮಾಡಾಕತ್ಲ.
ಸುಮ್ಮನೆ
ಆ ಅನ್ನಾರು ಬಂದ್ರಿ ಈಗ ಜಸ್ಟ್, ಹುಡುಗರು ಬಂದ್ರ ನಡ್ರಿ ಪಟ್ ಅಂತ ರೆಡಿ ಆಗಿ ಬರೋ ನಡ್ರಿ, ಅಂಕಲ್ ಬರತ್ಲೆ.
ಬರ್ರಿ, ನಿಮ್ಗೂ ಅರ್ಬಿ ಕೊಡ್ತೇನೆ, ನಾನು ಹಾಕಿಕೊಡ್ತೇನೆ.
Wow, happy birthday. ಇನ್ನೂ ಐತೆ ಹ್ಯಾಪಿ ಬರ್ಡೇ.
ಹಿಂಗ್ ಕೆಳಗ ಫೋಟೋ ಮೇಲೆ ಬಿದ್ದ ಹೆಂಗ್ ಹಿಂದ್ ಬಂದೈತ್ ನೋಡ್ರಿ ಅನ್ನಾರಿ, ಅಲ್ರಿ ಕರ್ನ.
ನೋಡಪ್ಪ, ನಾ ರಾಹುಲಪ್ಪ ಮಾತಾಡ್ತೀನಿ. ಏ ಪನಿ ಬೋಯ್ ಶೋನಿ ಶೋನಿ.
ಸೊ ಆಲ್ ರೈಟ್ ನೋಡ್ರಿ, ಈಗ ಪೂಜಾ ಸ್ಟಾರ್ಟ್ ಆಗೈತಿ. ಅಣ್ಣಾರು ಬಂದಾರ. ಫಸ್ಟಿಗೆ ಅಣ್ಣಾರ ಇದನ್ನ ವೀರಭದ್ರದೇವ್ರ ಅಭಿಷೇಕ ಕೊಂಡಿರ್ತಾರ. ಆಮೇಲೆ ನಾನು ಶ್ವೇತಾ ಸತ್ಯನಾರಾಯಣ ಪೂಜೆ ಕೊಂಡಿರ್ತೇವಿ. ಸೊ ನಿಮ್ಗೆಲ್ಲರಿಗೂ ಗುರ್ತೈತಿ, ನಾವು ವೀರಭದ್ರದೇವ್ರ ಅಭಿಷೇಕನೂ ಮಾಡಿಸ್ತೇವಿ ಇದೇ ದಿವಸ.
ಓಯ್.
ಯಾಕಪ್ಪ ಅಂತಂದ್ರೆ ಇವತ್ತ ಸತ್ಯನಾರಾಯಣ ಪೂಜೆ ಮಾಡ್ತಿರ್ತೇವಲ್ಲ, ಸೊ ಅದ್ರಾಗ ಅದು ಆಗಿ ಹೋಕೈತೆ ಅಂತೇಳಿ ವೀರಭದ್ರದೇವ್ರ ಅಭಿಷೇಕನೂ ಮಾಡ್ಬಿಟ್ಟಿರ್ತೇವೆ ನಾವು. ನಮ್ಮ ಮನೆ ದೇವ್ರ ವೀರಭದ್ರದೇವ್ರು ನಿಮ್ಗೆಲ್ಲರಿಗೂ ಗುರ್ತಿದ್ದೈತೆ ಆಲ್ರೆಡಿ. ಮತ್ತು ನಮ್ಮ ಶ್ವೇತಾ ಅವರು ಬಂದ್ರ ನೋಡ್ರಿ ಈಗ ಇಲ್ಲೇ. ಬರ್ಬೇಕು ಬರ್ಬೇಕು ಮಹಾಪ್ರಭುಗಳು. ನೋಡ್ರಿ ನಮ್ಮ ಸ್ಪರ್ಶ ಅಂತೂ ಫ್ರೆಂಡ್ ಆಗ್ಬಿಟ್ಟಾಳ. ಅಂಕಲ್ ಹಾಯ್ ಮಾಡತ್ತ ನೋಡ್ರಿ ನಿಮ್ಗೆ ಸ್ಪರ್ಶ ಅಂಕಲ್ ರೀ. ನೋಡ್ರಿ ನಮ್ಮ ಕಿಡ್ಡುನು ಫುಲ್ ರೆಡಿ ಆಗ್ಯಾಳ, ಮಸ್ತ್ ಅಗದಿ. ನಮ್ಮ ಸಂಸ್ಕೃತಿ ಇನ್ನ ಅವ್ರ ಮಮ್ಮಿ ನೋಡಿಲ್ಲ, ನೋಡಿಲ್ಲ ಅಂದ್ರೆ ಕೊಯ್ ಕೊಯ್ ಮಾಡ್ತಾಳ ಅಲ್ಲ.
ಬೆಸ್ಟ್ ಬೆಸ್ಟ್.
ಅಪ್ಪಿ ಅಂಕಲ್ ಹಾಯ್ ಮಾಡ,
ಹಾಯ್.
ಆರಾಮದಿರಿ ಅಂತ ಕೇಳ.
ಆರಾಮದೀರಿ?
ಹ್ಞೂ ರೀ, ನೀವು ಆರಾಮದಿರಿ?
ಅಯ್ಯೇ ಫ್ರೆಂಡ್
ಅಮ್ಮ ಬರ್ಲ ಅಮ್ಮ. ಅಯ್ಯೋ ಕವ್ವಂಗ.
ಅಂಕಲ್ ರೀ. ಫಸ್ಟಿಗೆ ಯಾವ ಪೂಜೆ ರೀ ಅಂಕಲ್ ಈಗ?
ಈಗ ವೀರಭದ್ರ ಅಭಿಷೇಕ.
ಫಸ್ಟಿಗೆ ವೀರಭದ್ರ ಅಭಿಷೇಕ ರೀ. ಸೊ ಅಭಿಷೇಕ ಸ್ಟಾರ್ಟ್ ಆಗ್ತೈತಿ ಇನ್ನೇನು ಕ್ಷಣಗಣನೆ. ನಮ್ಮ ಸ್ಪರ್ಶಂದ ಡ್ರೆಸ್ ಎಷ್ಟು ಚಂದ ಕಾಣಿಸದ ನೋಡ್ರಿ. ಸದಾ ನಿಮ್ಮ ಅಣ್ಣನ್ ತಮ್ಮನ್ ಮದುವೆಗಿಂದ ಏನ್ ಸೀರಿ? ಹ್ಮ್ ಪಾಪ ನೀವು ಟಿ ಶರ್ಟ್ ಹಾಕೊಂಡ್ರಲ್ಲ, ನಮ್ಮ ಅಣ್ಣಾರ್ ನೋಡ್ರಲ್ ರುದ್ರಾಕ್ಷಿ ಉಪ್ಪ ಪಕ್ಕ ಈಶ್ವರನ್ ಭಕ್ತ. ನೋಡ್ರಿ ಫಸ್ಟಿಗೆ ತಂದೆ ತಾಯಿ ನಮಸ್ಕಾರ ಮಾಡಿ, ಮನೆ ದೇವರಿಗೆ ನಮಸ್ಕಾರ ಮಾಡಿ ಪೂಜೆನ ಸ್ಟಾರ್ಟ್ ಮಾಡ್ಬೇಕಂತ ಯಾರು ಅಂಕಲರ. ಸೊ ಅದಕ್ಕೀಗ ಪೂಜೆ ಸ್ಟಾರ್ಟ್ ಮಾಡಾಕತ್ತಾರ, ನಮಸ್ಕಾರ ಮಾಡಿ. ಇದು ಮನಿ ತಗೋಬೇಕು ನಿಮಗೆ ಕುಂಡ್ರಾಕನ್ನಾರೇ ಇತ್ತೋರಿ ಮನಿ ಅಂದ್ರೆ ಪರ್ಫೆಕ್ಟ್ ಆಕತ್ತದ ಎಲ್ಲ. ಹ್ಮ್
ಹರಿ ಓಂ ಗುರುಭ್ಯೋ ನಮಃ. ಹರಿ ಓಂ. ಓಂ ಕೇಶವಾಯ ನಮಃ. ಓಂ ನಾರಾಯಣಾಯ ನಮಃ. ಓಂ ಮಾಧವಾಯ ನಮಃ. ಓಂ.
ಕೊಡ್ರಿ ಸರ್.
ನೋಡ್ರಿ, ನಮ್ಮ ಅವ್ವ ಕೂಲ್ ಡ್ರಿಂಕ್ಸ್ ತೊಗೊಂಬ ಅಂತಂತ ಹತ್ತಾಳ. ಕೂಲ್ ಡ್ರಿಂಕ್ಸ್ ತೊಗೊಂಬರ್ತೇನೆ. ನಮ್ಮ ಶ್ವೇತಾ ಮತ್ತು ನಮ್ಮ ಮಮ್ಮಿ ಸೇರಿ ಇಲ್ಲಿ ಚಪಾತಿ ಲಟ್ಸತ್ತಾರ. ಆ, ಈಗ ವೀರಭದ್ರದೇವ್ರ ಅಭಿಷೇಕ ಆಗಕ್ ಬಂದೈತಿ. ನಾ ಹೋಗಿ ಪಟ್ಟಂತ ಕೂಲ್ ಡ್ರಿಂಕ್ಸ್ ತೊಗೊಂಬರ್ತೇನೆ. ಹಿಂಗ ಹೋಗ್ಬೇಕು ನಾ ಈಗ.
ಹಂಗ ಹೋಗು, ನಮ್ಗೇನು ಹೇಳು.
ನಮ್ಮ ಅವ್ವ ನೋಡು ಪಂಚ ಡೈಲಾಗ್ ಹೊಡಿತಾ. ವಾ, ಅಂಗಡಿಗೆ ಹೋಗ್ಬಂದ್ ಬರ್ತಿ ಅಂಗಡಿಗೆ ನೇಡ್.
ದೀಪಾನಂತರೆ ದೀಪಂ ಸಮರ್ಪಯಾಮಿ. ದೀಪಾನಂತರೆ ನೈವೇದ್ಯಂ ಸಮರ್ಪಯಾಮಿ.
ಸೊ ಆಲ್ ರೈಟ್ ನೋಡ್ರಿ, ಈಗ ವೀರಭದ್ರದೇವರ ಅಭಿಷೇಕ ಅಂತೂ ಆಯ್ತಾ. ಈಗ ಸ- ಸತ್ಯನಾರಾಯಣ ಪೂಜೆ ಮಾಡುವಂತ ಸಮಯ ಬಂತ.
ಆಯುಷ್ಮಾನ್
ಟೈಮ್ ನೋಡ್ರಿ, ಬರೋಬ್ಬರಿ ಏಳು ಗಂಟೆ ಆತ. ಈಗ ನಮ್ಮ ಸತ್ಯನಾರಾಯಣ ಪೂಜಾ ಸ್ಟಾರ್ಟ್ ಆಗೈತಿ.
ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಮಾಪೋ ಜ್ಯೋತಿಷಂ ಭೂರ್ಭುವಸ್ವರಂ ಶಿವ ಶಿವ ಶ್ರೀ ಗೋವಿಂದ ಗೋವಿಂದ ಗೋವಿಂದ. ವಿಷ್ಣುರಾಜ್ಞ ಪ್ರಥಮ ವರ್ಣೇ ಭೂಷಂ ಸಮಾನ ಆಯು ಪ್ರವತಿ ಇತಿ ಕಲಶಂ ವರ್ಣಾವಶತಿ ಸಮರ್ಪಯಾಮಿ. ಓಂ ಭೂರ್ಭುವಸ ವರ್ಣಾಯ ಮಾ ಚಂದನಂ ಸಮರ್ಪಯಾಮಿ. ಓಂ ಭೂರ್ಭುವಸ ವರ್ಣಾಯ ಅಕ್ಷತಾಂ ಸಮರ್ಪಯಾಮಿ. ಭಗವಂತನ ಮಾತುಗಳನ್ನು ಕೇಳಿ ನಾರದ ಮುನಿಯು ಇದನ್ನು ಮಾಡುವ ವಿಧಾನ ಹೇಗೆ ಮತ್ತು ಇದನ್ನು ಮೊದಲು ಯಾರು ಮಾಡಿದರು, ವ್ರತ ಮಾಡತಕ್ಕ ಕಾಲ ಯಾವುದು ಎಂದು ಇದನ್ನು ವಿಸ್ತಾರದಿಂದ ಹೇಳಬೇಕೆಂದು ಕೇಳಿದರು. ಅದಕ್ಕೆ ಭಗವಂತನು, ಇನ್ನು ಈ ವ್ರತವನ್ನು ಪೂರ್ವದಲ್ಲಿ ಎಲ್ಲರೂ ಮಾಡಿದರೆ ಎಂಬುದು ಹೇಳ್ತದೆ. ಕಾಶಿ ಪಟ್ಟಣದಲ್ಲಿ ಅತೀರ ಧನಿಕನಾದ ಬ್ರಾಹ್ಮಣನೊಬ್ಬನು ಇರುತ್ತಿದ್ದನು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರಿ ಓಂ. ತಾತ, ಇನ್ನು ಮನೆಗೆ ಹೋಗೋಣ ನಡೆಯಿರಿ, ಇನ್ನೇಕೆ ಸಾವಕಾಶ ಎಂದಳು. ಮಗಳ ಮಾತನ್ನು ಕೇಳಿ ತತ್ತನಿಂದ ನಿಶ್ಚಯವಾಗಿ ನಾಶವನ್ನು ನಿರ್ಮಾಸಗಳೇ. ಈ ಕಥೆಯು ಸ್ಕಂದಪುರಾಣ ಯುವಾಖಂಡ ಭಾಗದಲ್ಲಿ ಐದನೇ ಅಧ್ಯಾಯ. ಹರೇ ನಮಃ, ಹರೇ ನಮಃ.
ಅಜ್ಜಿ, ಜ್ಯೂಸಾ?
ಹಾ, ಬಾ.
ಪಾಯ್ಸನ್ ಐತಿ.
ಮಮ್ಮಿ ಬಾರ.
ವಿಡಿಯೋ ಮಾಡ್ಕೊಳತ್ತ ಬಿಲ್ಲು.
ವಿಡಿಯೋ ಸಂಬಂಧ ವಿಡಿಯೋ ಸಂಬಂಧ ಬೀಳೋದು.
ಸಂಬಂಧ.
ಆಕಾಂಕ್ಷ.
ಓ ಬಾಯ್, ಕಾಲ್ ಕೊಡ್ ಒಂದೀಟ.
ಕಾಲಲ್ಲ ಕೊಡಂದ್ರೆ ಇಂಥವ್ ಕೊಟ್ರ.
ಹಾ?
ಏ, ಅದೆಲ್ಲ ಸಾಂಬಾರ್ ಹಾಕುದೈತಿ ಅಜ್ಜಿ.
ಹಾ.
ಏ ಚಿನ್ನ, ಪ್ರಸಾದ ಕೊಡಲ್ಲ.
ಕಾಲ್ ಕೊಡ್.
ಮುಗುದು.
ಏನೇನು?
ಹಿಡ್ಕೊ.
ಹಾ, ಹಿಡ್ಕೊ, ನಾನು ನಿನ್ ಹಿಡ್ಕೋತೇನೆ.
ಆಯ್ತು ಆಯ್ತು ಆಯ್ತು.
ಕುಂದ್ರಿ.
ಏನನ್ನೋದ?
Happy birthday.
Happy birthday ಇಬ್ಬರಿಗೂ.
ಎಂಟು ವರ್ಷ ಒಬ್ಬರನ್ನೊಬ್ರು
ಎಂಟು ವರ್ಷ ಇಬ್ರು ಕೂಡಿ ಯುದ್ಧ ಮಾಡಿದ್ದಕ್ಕಾಗಿ ಇವತ್ತು ಕೇಕ್ ಕಟ್ ಮಾಡಕತ್ತೀವಿ.
ಒಬ್ಬರನ್ನೊಬ್ರು ಅನು ಅನುಸರಿಸ್ಕೊಂಡು ಮತ್ತೆ ಮತ್ತೇನ ಗೊತ್ತಿಲ್ಲ.
ಹಾ.
ಮತ್ತ
ಏ ಕೇಕ್ ತಿನ್ಸ್ರಿ, ಕೇಕ್ ತಿನ್ರಿ.
ರಿವಾರ್ಡ್ ಪಾಯಿಂಟ್ಸ್ ತಗೊಂಡು
ಎರಡು ರಿವಾರ್ಡ್ ಪಾಯಿಂಟ್ಸ್. ಕೇಕ್
ಏ
ಕೇಕ್ ತಂದ ಹುಡುಗರಿಗೆಲ್ಲ ಧನ್ಯವಾದಗಳು.
Thank you.
Free ಒಳಗೆ ಕ್ರೆಡಿಟ್ ತಗೊಳ್ಳೋರ್ಗು thank you.
ರಾಲೆ
ನಾ ತಿನ್ನಿಸ್ತೇನೆ.
ಬಂದ್ ಮಾಡ್ಬಿಟ್ಟು ಸಾಕು.
ಪಾಪ ಇರ್ಲಿ ಅಂತ ಹೇಳಿ.
ಏ, ನಾವು ತಿನ್ಸೋದಿಲ್ವ?
ಇಲ್ಲ, ಗೊತ್ತಾಗತ್ತಿಲ್ಲ.
ಓ
ಹಾ, ನೀ ತಿನ್ನಕ್ಕೆ ಹ್ಮ್
ಬೇಡ, ಅವ್ರ ಬೇಡ ಅಂತ ಹೇಳ್ತಾರ ಆಕಿ ಬೇಕಂದ್ರ.
ಏ ಏ
ಚೀನಿನ ಗೂಡು ನಾವೆಲ್ಲ.
ಮಮ್ಮಿ
ಹಾಡತ್ರು.
ಜೇನಿನ ಗೂಡು.
ಏ ಬ್ಯಾಡ ಬೇಡ, ಇಷ್ಟು ಚಲೋ ವಯಸ್ಸು ಬ್ಯಾಡ ನಮ್ಗೆ.
ಜೇನುತುಪ್ಪನ ಕೊಡ್ತೈತೆ ಬರೀ ಜೇನುತುಪ್ಪ ಹಿಂಗ್ ಚಟ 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 ಅಂತ ಸೋರ್ತೈತೆ.
ಸಂಸ್ಕೃತಿ ಇನ್ನ ಮಕ್ಕೊಂಡಿಲ್ಲಪ್ಪ. ಅಯ್ಯ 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 ಹೋಗಿತ್ತಾಳ.
ಆಕೆ ಆಟ ಒಂದ್ ಗೊಂಬೆ ಐತಿ ನೋಡಲ್ಲಿ. ಹ್ಮ್
ಅದ್ನ ಎರಡು ಬಾಜುಕ್ ಇಡ್ರಿ ಆಕಿನ.
ಆಕಿ ಹೆಂಗ್ ಬಡಿತಾ ನೋಡದ ಅದನ್ನ ಕಂಡ್ರೆ ಏನು ಆಕಿ ಖುಷಿನೋ ಸಿಟ್ಟೋ ಗೊತ್ತಿಲ್ಲ, ಅದ್ ಒಟ್ಟು ಬಡಿಯೋದು ದನ ಬಡ್ದಂಗ್ ಬಡಿತಾಳ ಅದ್ ನೋಡು.
ಎಲ್ಲಿ ಹೋಗಿತ್ತಾವ ನೋಡ್ರಿ ಅದನ್ನ.
ಅಯ್ಯೋ ಆಗಲೇ ಅಲ್ಲಿ ಬಾಗಲ್ ಮಠ ಹೋಗಿದ್ದಿತ್ತು ನೋಡು.
ಅದಕ್ಕೆ ಅದು ಆವಾಜ್ ಬರ್ತೈತ್ರಲ್ಲ, ಮಜಾ ಅನಸ್ತೈತೆ ಆಕಿಗೆ ನೋಡ್ರಿ.
ಹಾ. ಆಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರ ನಾವು ಎಷ್ಟು ಸಿಂಪಲ್ ಆಗಿ ಮಾಡ್ಬೇಕಂತಿದ್ವಿ ನಮ್ಮ ವೆಡ್ಡಿಂಗ್ ಆನಿವರ್ಸರಿನ, ಬಟ್ ಈ ಸಲ ಎಲ್ಲಾಕಿಂತ ಭಾಳ ಗ್ರ್ಯಾಂಡ್ ಆಗ್ಬಿಡ್ತಿ ಇವತ್ತು.
ಕರೆನ ಈ ಸಲ ಭಾಳ ಸಿಂಪಲ್ ಮಾಡ ಮಾಡ್ಬೇಕಂತಿದ್ವಿ ನಾವು, ಏನ್ ಸುಮ್ಮ ಮನಿ ಪೂರ್ತಿಕ ಸುಮ್ ಪೂಜೆ ಅಷ್ಟ್ ಮಾಡ್ಬಿಟ್ಬಿಡೋಣ ಅಂತ ಹೇಳಿ.
ಹಾ ಹೌದು,
ಬಟ್ ಅದು ವರ್ಷದಕ್ಕಿಂತ ಈ ವರ್ಷ full grand ಆತ.
full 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 ಅಂದ್ರೆ ಫುಲ್ ಗ್ರ್ಯಾಂಡ್ ಆತ. ನಮ್ಮಿಬ್ಬರಿಗೂ ಭಾಳ ಹಿಂಗ ಮ್ಯಾಜಿಕಲ್ ಮೂಮೆಂಟ್ಸ್ ಅದು.
ಆಮೇಲೆ ಮತ್ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ರು, ಕೇಕ್ ತಗೊಂಬಂದಿದ್ರು ಅವ್ರು, ಕೇಕ್ ಕಟ್ ಮಾಡಿದ್ವಿ.
ಕೇಕ್ ತಗೊಂಬಂದ್ರ ಪಾಪ ಅವ್ರ. ಆಮೇಲೆ ಹಾ
ಆಮೇಲೆ ಪೂಜೆನೂ ಭಾಳ ಚಂದ ಆತ.
ಭಾಳ ಭಾಳ ಗ್ರ್ಯಾಂಡ್ ಅನಸ್ತ್ ನಮಗ್ ಪೂಜೆ. ಆ ಸತ್ಯನಾರಾಯಣ ಆಶೀರ್ವಾದ ನಮಗೂ ಇರ್ಲಿ ನಿಮಗೂ ಇರ್ಲಿ. ಶ್ರೀ ಸತ್ಯನಾರಾಯಣ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ದೇವ್ರ ಹತ್ರ ಬೇಡ್ಕೋತೀನಿ. ಆ ನಿಮ್ಮ ಆಶೀರ್ವಾದಲೇ ನಾವು ಇಲ್ಲಿ ಮಠ ಬಂದ್ ಹತ್ತೇವಿ.
ಇವತ್
ನೋಡಿದ್ರಿ ಇವತ್ತಿನ ಬ್ಲಾಗ ಹೆಂಗ ಅನಸ್ತ್ ನಿಮ್ಗ?
ಹೆಂಗ ಅನಸ್ತು ನಿಮ್ಗೆ ಇವತ್ತಿನ ಬ್ಲಾಗ್? ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗನ್ನ ಇಲ್ಲೇ ಎಂಡ್ ಮಾಡತ್ತೇನಿ. ಜಗಜ್ಯೋತಿ ಶಿವಶ್ರೀ ಸಿದ್ಧಾರೂಢ ಎಲ್ಲರಿಗೂ ಒಳ್ಳೇದು ಮಾಡ್ಲಿ. Good night.
ಓಂ ನಮಃ ಶಿವಾಯ. ಚಲೋ, good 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 night.
Good night, good night ಮಾಡಿ ನೀನು.
ಅಬ್ಬೆ ಹತ್ತೆ ಹತ್ತೆ ಹತ್ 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 ಹತ್ತೆ ಮಾಡ, ಹತ್ ಮಾಡ, ಹತ್ ಮಾಡ, ಹತ್ ಮಾಡಿದಕ್ಕೆ.
ಹತ್ತೆ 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 ಹತ್ ಹತ್ ಮಾಡ. ಹತ್ತೆ.
ಹತ್.